ಏನು ನನ್ನನ್ ಬಿಟ್ಟೇನೋ ನಡ್ದಂಗಿದೆ. ಏನು ಮನೇಲಿ ನಾನು ಒಬ್ಳಿದ್ದೀನಿ ಅಂತ ನೆನ್ಪಿಲ್ವಾ?
ಓಹೋ, ಈ ಮನೆ ಮಹಾರಾಣಿ, ಯುವರಾಣಿ, ಯಜಮಾನಿಯವರು ಇರುವುದನ್ನೇ ನಾವು ಮರೆತವು, ಕ್ಷಮಿಸ್ಬೇಕು.
ನಿಮ್ಮ ಈ ಅಪರಾಧಕ್ಕೆ ಶಿಕ್ಷೆ ಏನ್ ಗೊತ್ತಾ?
ಅಪ್ಪಣೆ ಮಹಾರಾಣಿ, ಶಿಕ್ಷೆ ಎಂಥದ್ದೇ ಆಗಿರಲಿ ನಿಮ್ಮ ಅಪ್ಪ ಅಲ್ಲ ಅಲ್ಲ ಸೇವಕ ಅದನ್ನು ಸ್ವೀಕರಿಸಲು ಸಿದ್ಧ.
ಹಾಗಾದ್ರೆ ನನ್ಗೆ ಶಾಲೆಗೆ ಹೋಗುವಾಗ ಎರಡು ಐಸ್ ಕ್ಯಾಂಡಿ ಬೇಕು, ಕೊಡ್ತೀರಾ?
ಐಸ್ ಕ್ಯಾಂಡಿ ಬೇಕಾ? Ice candy okay, done. ಈಗ ಗೋ, ಹೊರಡು ಹೊರಡು ಹೊರಡು, ಇಡೀ. ಹಾಂ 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 ಇಲ್ಲ ನಡಿ, ಹೊರಡು.
ಏನಣ್ಣ, ನಮ್ಗೆ ಯಾರಿಗೂ ಅಡ್ಗೆ ಮನೆಗ್ ಬರ್ಬಾರ್ದು ಅಂತ ಏನೋ ಹೇಳಿದ್ಯಾ, ಆದ್ರೆ ನಿಂಗ್ ತೊಗರಿ ಬೇಳೆಗೂ ಕಡ್ಲೆ ಬೇಳೆಗೂ ವ್ಯತ್ಯಾಸ ಗೊತ್ತಾಗತ್ತಾ?
ಗೊತ್ತಾಗದೆ ಏನು, ಎಲ್ಲ ಗೊತ್ತಾಗತ್ತೆ. ಶಬಾಷ್ ಅರ್ಜುನ್, ಶಬಾಷ್. ಭೀಮಸೇನ ನಳ ಮಹಾರಾಜರು ಗಂಡಸರಲ್ಲವೇ? ಹೆಸರು ಬೇಳೆ ಕಡಲೆ ಬೇಳೆ ಯಾವುದು ಅಂತ ಡಿಫ್ರೆನ್ಸ್ ಹೇಳ್ಕೊಡ್ತೀಯಾ? ನೋಡು ಹೆಂಗ್ ಮಾಡಿದೀನಿ. ಹ್ಮ್ ಅವ
ಹ್ಮ್.
ಅಯ್ ನೋಡು.
ಹ್ಮ್, ಚೆನ್ನಾಗಿಲ್ಲ. ತಿನ್ಸಿದ್ರೆ ಗೊತ್ತಾಗೋದು.
ಹಾಗೆ ಕೇಳ್ಬೇಕು ತಾನೇ, ತಗೋ.
ಹ್ಮ್, ಸಖತ್ತಾಗಿದೆ.
ಅರ್ಜುನ್, ತುಂಬಾ ಚೆನ್ನಾಗಿ ಮಾಡಿದ್ಯಪ್ಪ.
ಅಮ್ಮ, ಈಗ ನಿಧಾನ ಕಣ್ಬಿಡು.
ವಾವ್, ಏನು ಅಣ್ಣ ಇದು? ಅಮ್ಮನ್ ಬರ್ತಡೇ ನಿಂಗ್ ಮರ್ತೇ ಹೋಗಿದೆ ಅನ್ಕೊಂಡ್ರೆ ಈ ರೀತಿ ರೆಡಿ ಮಾಡಿಸ್ಬಿಟ್ಟಿದೀಯಾ. ನಮ್ಮ ಹತ್ರ ಮಾತ್ರ ಏನೂ ಗೊತ್ತಿಲ್ದಿರೋ ಹಾಗೆ ನಾಟಕ ಮಾಡಿದ್ಯಾ?
ಹುಟ್ಟು ಹಬ್ಬದ ಶುಭಾಶಯಗಳು ಲಲಿತಮ್ಮ.
ಹ್ಯಾಪಿ ಬರ್ತಡೇ ಅಮ್ಮ.
ಹ್ಯಾಪಿ ಹುಡ್ದಬ್ಬ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ. ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಅಮ್ಮ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಗಿದೆ ಅರೇಂಜ್ಮೆಂಟ್ಸ್?
ಅಪ್ಪ, ನಾನ್ ನಿನ್ ಜೊತೆ ಮಾತಾಡಲ್ಲ. ಲಲಿತಮ್ಮನ ಹುಟ್ಟಿದ್ದಬ್ಬ ತಯಾರಿ ಮಾಡಿದ್ರು ನನ್ನ ಹತ್ರನೇ ಗುಟ್ ಮಾಡ್ದೆ ಅಲ್ವಾ? ಪಾಪ ಲಲಿತಮ್ಮ ಬೆಳಿಗ್ಗೆಯಿಂದ ಶುಭಾಶಯಗಳು ಕೋರಿಲ್ಲ ಅಂತ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ಲು ಗೊತ್ತಾ?
ಆಯ್ತಾಯ್ತು, ನಂದೇ ತಪ್ಪು ಅಮ್ಮ. I am very sorry. ಇದನ್ನ ಮುಂಚೆನೇ ಹೇಳ್ಬಿಟ್ಟಿದ್ದಿದ್ರೆ ನಿನಗೆ ಈ ಸರ್ಪ್ರೈಸ್ ಎಲ್ಲ ಸಿಗ್ತಾ ಇತ್ತಾ ಹೇಳು? ಇಲ್ಲ ತಾನೆ? ಹ್ಞೂ, ಹೆಂಗೆ ನಾವು?
ಅರ್ಜುನ್, ಬೆಳಗ್ಗೆಯಿಂದ ನೀನು ನನ್ನ ಹುಟ್ದಬ್ಬಕ್ಕೆ ಹಾರೈಸ್ಲಿಲ್ಲ ಅಂತ ಸ್ವಲ್ಪ ಬೇಜಾರಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ನನ್ ಮನ್ಸಿಗೆ ನೀನ್ ನನ್ನ ಹುಟ್ದಬ್ಬನ ಮರೆಯೋಷ್ಟು ನನ್ನಿಂದ ದೂರ ಆಗಿಲ್ಲ ಅನ್ನೋ ನಂಬಿಕೆ ಇತ್ತು. ಆ ನಂಬಿಕೆನ ನೀನ್ ನಿಜ ಮಾಡ್ಬಿಟ್ಟೆ ಕಣೋ.
ಅಣ್ಣ ಬನ್ನಿ.
ಅಮ್ಮ ಬಾ.
ಅಲ್ಲಪ್ಪ, ನೀನ್ ಪಟಾಕಿ ಹೊಡಿಯಕ್ಕೆಲ್ಲ ಸಿದ್ಧ ಮಾಡಿದ್ದಲ್ಲ, ಆದ್ರೆ ಪಟಾಕಿ ತರಕ್ ಯಾಕ್ ನನ್ನನ್ ಕರ್ಕೊಂಡೋಗಿಲ್ಲ?
ಏ ಮಿಂಚು, ನೀನೇ ಒಂದ್ ಪಟಾಕಿ. ನಿನ್ನನ್ನ ಪಟಾಕಿ ಅಂಗಡಿ ಕರ್ಕೊಂಡ್ ಹೋಗಿದ್ರೆ ಅಷ್ಟೇ ಕತೆ. ಹೋಗ್ ಸುಮ್ನೆ ಮಲ್ಕೋ.
ಹೌದು ಮಿಂಚು, ನೀನು ಬೇಗ ಮಲ್ಕೋಬೇಕು. ಆಗ್ಲೇ ಫ್ರೆಶ್ ಆಗಿ ಬೆಳಿಗ್ಗೆ ಸ್ಕೂಲ್ಗೆ ಹೋಗೋಕ್ಕಾಗೋದು. ಮಕ್ಕಳು ಬೇಗ ಮಲ್ಕೊಳ್ಳೋದನ್ನ ರೂಢಿ ಮಾಡ್ಕೋಬೇಕು.
ಅಣ್ಣ, ಯಾರ್ಗ್ ಹೇಳ್ತಿದೀಯ ನೀನು? ನಾಳೆ ಮಿಂಚು ಲೇಟಾಗಿ ಹೇಳೋದಕ್ಕೆ ಏನ್ ಕಾರಣ ಕೊಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ.
ಅತ್ತೆ, ನಾನೇನ್ ಆತರ ಮಾಡಲ್ಲ ಗೊತ್ತಾಯ್ತಾ? ನನ್ನನ್ನ ನಿಂತರ ಅನ್ಕೊಂಡ? ಲಲಿತಮ್ಮ ಬೆಳಿಗ್ಗೆ ಕಸ ಗುಡ್ಸು ಅಂತ ಕೊಟ್ರೆ ಪರ್ಕೆ ಇಟ್ಕೊಂಡ್ ಮನೆಯೆಲ್ಲ ಸುತ್ತುತ್ತೀಯ, ಆದ್ರೆ ಕಸ ಗುಡ್ಸೋದ್ ಮಾತ್ರ ಮುಗ್ದಿರಲ್ಲ ನಿಂದು.
ಏ ಹೋಗೆ, ನಾನ್ ನಿನ್ ಜೊತೆ ಮಾತಾಡಲ್ಲ.
ಮಾತಾಡ್ಬೇಡ ಇವಾಗ, ನನ್ಗೆ ಹಾಸ್ಗೆ ಹಾಸು, ನಾನ್ ಬೇಗ ಹೋಗ್ಬಿಟ್ ಮಲ್ಕೋಬೇಕು. ಈ ಬಾತೆ. ಅಪ್ಪ, ಅಮ್ಮ ಅಂತ ಬರ್ತಿದೆ. ಅಮ್ಮ ಅಂದ್ರೆ ಲಲಿತಮ್ಮ ತಾನೆ? ಲಲಿತಮ್ಮ ಇಲ್ಲಿ ಇದ್ಕೊಂಡು ನಿನಗ್ ಫೋನೇ ಮಾಡ್ತಿಲ್ವಲ್ಲ?
ಅದು ಆ- ಅಮ್ಮನೇ ಕಾಲ್ ಮಾಡ್ತಾ ಇರೋದು. ನಾನು ದುಬೈನಲ್ಲಿದ್ನಲ್ಲ, ಪಕ್ಕದ ಮನೆ ಆಂಟಿನ ನಾನು ಅಮ್ಮ ಅಂತ ಕರಿತಾ ಇದ್ದೆ, ಅವ್ರು ಕಾಲ್ ಮಾಡಿದ್ದಾರೆ. ಮಿಂಚು, ನಾನು ಆಮೇಲೆ ಮಾತಾಡ್ಕೋತೀನಿ ಬಿಡು. ಹ್ಮ್.
ಓ ಅದಾ?
ನೀ ಮಲ್ಕೋ. ಅಮ್ಮ, ಮಲ್ಕೋ.
ಹ್ಮ್, ಸರಿನಪ್ಪ.
ನನ್ನವಳು ನನ್ನವಳು ಮುಟ್ಟಿದರೆ ನಲುಗುವಳು, ಮುಟ್ಟದೆಯೇ ಮುದ್ದಾಡಲೇ, ಹಾಡಿದರೆ ಅರಳುವಳು, ನೋಡಿದರೆ ಕರಗುವಳು, ಮನದ ಜೊತೆ ಮಾತಾಡಲೇ, ಮುಟ್ಟದೆಯೇ ಮುದ್ದಾಡಲೇ.
ಸರ್, ಮಿಂಚು ಅನ್ನೋ ಪೇಷಂಟು ಕಾವೇರಿಪುರದಿಂದ ಬಂದಿದ್ದಾರೆ. ಯಾವ ವಾರ್ಡು? ಮೇಲ. ಸರ್, ಏನಾಯ್ತು ಮಿಂಚುಗೆ? ಇದ್ದಕ್ಕಿದ್ದಂಗೆ ತಲೆ ಸುತ್ತ ಬಿದ್ಲು ಅಂದ್ರೆ ಏನರ್ಥ ಸರ್? ಸರ್, ಇವಾಗ ಆರಾಮಾಗಿದ್ದಾಳ? ಡಾಕ್ಟರ್ ಏನಂತ ಹೇಳಿದ್ರು? ನೀವೇನು ಯೋಚನೆ ಮಾಡ್ಬೇಡಿ, ಎಲ್ಲ ಸರಿ ಹೋಗುತ್ತೆ. ಅವಳು ಮೊದ್ಲಿನ ತರ ಆರಾಮ ಆಗೇ ಆಗ್ತಾಳೆ. ಹಾ.
ಟೀಚರ್, ನಮ್ ಮಿಂಚು ಹುಷಾರಿಲ್ಲ ಅಂತ ನಿಮಗ್ ಹೇಗ್ ಗೊತ್ತಾಯ್ತು? ಅದು ಅಲ್ಲದೆ ಇಷ್ಟ ಬೇಗ ನೀವಿಲ್ ಹೇಗ್ ಬಂದ್ರಿ? ಯಾರು ಹೇಳಿದ್ರು ನಿಮ್ಗೆ?
ಅಯ್ಯೋ ದೇವ್ರೆ, ಗಾಬ್ರಿಲಿ ಏನೇನೋ ಪ್ರಶ್ನೆ ಕೇಳ್ಬಿಟ್ಟೆ. ಅರ್ಜುನ್ ತಾಯಿ ಮತ್ತೆ ಅವ್ರ ತಂಗಿ ಇಲ್ಲೇ ಇದಾರೆ ಅನ್ನೋದೇ ಮರ್ತ್ಬಿಟ್ನಲ್ವಾ? ಈಗೇನಪ್ಪ ಮಾಡೋದು?
ಇದೇನ್ ಮಾಡ್ಬಿಟ್ರೆ ಅಂತೆ, ಒಂದೇ ಸಲ ಪಟ ಪಟ ಅಂತ ಪ್ರಶ್ನೆಗಳನ್ನು ಕೇಳಿ ನನ್ನನ್ನು ಇಕ್ಕಟ್ಟಲ್ಲಿ ಸಿಗಾಕ್ಸ್ಬಿಟ್ರಲ್ಲ.
ಕ್ಷಮಿಸಿ ಸರ್, ನಂಗೆ ಮಿಂಚು ಬಗ್ಗೆ ಇರೋ ಕಾಳಜಿ ಹೀಗ್ ಪ್ರಶ್ನೆ ಕೇಳೋ ಹಾಗೆ ಮಾಡ್ತು.
ಯಾವ ಟೀಚರ್ ಸುಮ್ನೆ ನಿಂತ್ಬಿಟ್ರಿ?
ಅದು ಮಿಂಚು ಶಾಲೆಗೆ ಬಂದಿರ್ಲಿಲ್ವಲ್ಲ, ಅದಕ್ಕೆ ಅದಕ್ಕೆ ಅರ್ಜುನ್ ಸರ್ಗೆ ಕರೆ ಮಾಡಿದ್ದೆ. ಅವರು ಮಿಂಚು ಹೀಗಾಗಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಬಂದ್ಬಿಟ್ಟೆ.
ಅಮ್ಮ, ಮಿಂಚು ನಂಗೆ ತುಂಬಾ ಅಚ್ಚುಮೆಚ್ಚಿನ ವಿದ್ಯಾರ್ಥಿ. ಅದಕ್ಕೆ ಅವಳಿಗೆ ಹೀಗಾಗಿದೆ ಅಂತ ಗೊತ್ತಾಗಿ ಮನ್ಸ್ ತಡಿಲಿಲ್ಲ ಅಮ್ಮ, ಓಡ್ ಬಂದ್ಬಿಟ್ಟೆ. ದಯವಿಟ್ಟು ನಾನೆಲ್ಲನಾದ್ರೂ ತಪ್ಪಾಗಿದ್ರೆ.
ಅಯ್ಯೋ ಟೀಚರಮ್ಮ, ಎಂತ ಮಾತು ಹೇಳ್ತಿದ್ದೀರಾ? ಒಬ್ರು ಕಷ್ಟದಲ್ಲಿದ್ದಾರೆ ಅಂದ್ರೆ ಅವ್ರಿಗೆ ಹೆಗಲ್ ಕೊಡಕ್ಕೆ ಯಾರಾದ್ರೂ ಬರ್ತಾರೆ ಅನ್ನೋದೇ ದೊಡ್ಡ ವಿಷಯ. ಅಂಥದ್ರಲ್ಲಿ ನೀವು ನಿಮ್ ಕೆಲ್ಸ ಎಲ್ಲ ಬಿಟ್ಟು ಇಲ್ಲಿವರೆಗೂ ಬಂದಿದ್ದೀರಾ, ಅದು ನಿಮ್ ದೊಡ್ಡ ಗುಣ.
ಈಗ ಹೇಗಿದ್ದಾಳಮ್ಮ ಮಿಂಚು?
ಏನ್ ಹೇಳೋದು, ಡಾಕ್ಟ್ರ್ ಏನ್ ಹೇಳ್ತಾ ಇಲ್ಲ, ಟೆಸ್ಟ್ ಮಾಡ್ತಾನೆ ಇದ್ದಾರೆ. ನನಗೇನು ಅರ್ಥ ಆಗ್ತಾ ಇಲ್ಲ, ನಂಗೆ ತುಂಬಾ ಗಾಬರಿ ಆಗ್ತಾ ಇದೆ, ನಂಗ್ ಕೈ ಕಾಲೇ ಆಡ್ತಾ ಇಲ್ಲ.
ಲಲಿತಮ್ಮ, ಅಳ್ಬೇಡ ನೀನು. ಮಿಂಚು ಎಷ್ಟು ಸ್ಟ್ರಾಂಗ್ ಅಂತ ನಿನಗೆ ಗೊತ್ತಲ್ವಾ?
ಹೌದು ಅಮ್ಮ, ಮಿಂಚುಗೆ ಯಾವ ತೊಂದ್ರೆನೂ ಆಗಲ್ಲ. ನೋಡಿ, ನಾವೆಲ್ರೂ ಇದೀವಲ್ವಾ, ಹೇಗಾದ್ರೂ ಮಾಡಿ ಅವಳನ್ನ ಮೊದ್ಲಿನ ತರ ಆಗೋ ಹಾಗೆ ಮಾಡೋಣ. ದಯವಿಟ್ಟು ಯೋಚನೆ ಮಾಡ್ಬೇಡಿ, ಎಲ್ಲ ಸರಿ ಹೋಗುತ್ತೆ. ಸರ್, ನೀವು ಹೇಳಿದ ಹಾಗೆ ಮಾಂಗಲ್ಯ ನನಗೆ ತುಂಬಾ ಮುಖ್ಯ. ನನಗಷ್ಟೇ ಅಲ್ಲ, ಪ್ರತಿಯೊಬ್ಬ ಹೆಣ್ಣಿಗೂ ತನ್ನ ಗಂಡ ಕಟ್ಟಿರೋ ತಾಳಿ, ಅರ್ಶಿನ, ಕುಂಕುಮ, ಬಳೆಗಳು, ಕಾಲುಂಗ್ರ ಎಲ್ಲನೂ ತುಂಬಾ ಶ್ರೇಷ್ಠ ಸರ್. ಇದೆಲ್ಲದು ಹೆಣ್ಣಿಗೆ ಬೇಕೇ ಬೇಕು. ಆದ್ರೆ ಇವತ್ತು ನಾವಿರೋ ಪರಿಸ್ಥಿತಿಲಿ ಈ ಚಿನ್ನದ ಸರ ಬರೀ ನನಗೆ ದಾರವಾಗಿ ಕಾಣಿಸ್ತು. ಈ ದಾರದಿಂದ ಒಂದ್ ಮಗು ಪ್ರಾಣ ಉಳಿಸ್ಬೋದಲ್ವಾ ಅಂತ ಇದನ್ನ ಅಡ ಇಟ್ಬಿಟ್ಟೆ. ನಾನ್ ಮಾಡಿದ ತಪ್ಪಲ್ಲ ಅಲ್ವಾ ಸರ್?
ಸಾಗರದ ಆಳದಲ್ಲಿ ಅದು ಎಷ್ಟೊಂದು ಮೌನ ತುಂಬಿದೆ, ಈ ಮನದ ಕಡಲೊಳಗೆ ಎಷ್ಟೊಂದು ನೋವು ಇದೆ. ದೀಪ ಉರಿಯುವ ಹಾಗೆ ಉರಿಯುವಳು, ಗಂಧ ಸವಿಯುವ ಹಾಗೆ.
ನೀವು ಮಾಡಿದ ತಪ್ಪು ಅಂತ ನಾನು ಯಾವ ಬಾಯಲ್ಲಿ ಹೇಳಿ? ನಾನು ಮಾಡೋಕ್ಕಾಗದೇ ಇರೋ ಕೆಲಸನ ನೀವು ಮಾಡಿದಿರ. ಇಷ್ಟು ದೊಡ್ಡ ಜವಾಬ್ದಾರಿನ ಎಷ್ಟು ಸರಳವಾಗಿ ನಿಭಾಯಿಸಿದ್ದೀರ ಹೆಂಡ್ತಿ. You really great ಹೆಂಡ್ತಿ. I am really proud of you.
ಹೆಮ್ಮೆಯಿಂದ ಆ ಮಗು ಜೀವ ಉಳೀತು. Thank you so much ಹೆಂಡ್ತಿ.
ತುಂಬ ಎತ್ತರದಿಂದ ಬಿದ್ದರು. ಎಲೆಗಳ ರಾಶಿ ಮೇಲೆ ಬಿದ್ದಿದ್ರಿಂದ ಗರ್ಭಪಾತವಾಗಿದೆ.
ತಮ್ಮ ಮಗುನಂತೂ ಉಳಿಸ್ಕೊಳ್ಳೋದಕ್ಕಾಗ್ಲಿಲ್ಲ, ಈ ಮಗುನಾದ್ರೂ ಉಳಿಸ್ಕೋಬೇಕಲ್ವ ಸರ್? ಅದಕ್ಕೆ ನಿರ್ಧಾರ ಮಾಡ್ದೆ. ಅಷ್ಟಕ್ಕೂ ನೀವೇ ನನ್ನ ಜೊತೆಲಿರುವಾಗ ಚಿನ್ನದ ಸರಕ್ ನಾನು ಯಾಕೆ ಸರ್ ಪ್ರಾಮುಖ್ಯತೆ ಕೊಡ್ಲಿ? ಈ ಹಿಂದೆನೂ ಈ ಮಾಂಗಲ್ಯ ಇಲ್ಲದೆ ಸಾಕಷ್ಟು ದಿನ ಕಳೆದಿದ್ದೀನಿ. ಹಾಗಂತ ನನ್ನ ನಿಮ್ಮ ನಡುವೆ ಇರೋ ಪ್ರೀತಿ ಆಗ್ಲಿ ಗೌರವ ಆಗ್ಲಿ ಚೂರು ಕಡಿಮೆ ಆಗಿಲ್ಲ ಅಲ್ವಾ ಸರ್? ಮತ್ತ್ಯಾಕಾದ್ರೂ ಯೋಚನೆ? ಹ? ಯಾವಾಗಾಗುತ್ತೋ ಅವಾಗ ದುಡ್ಡು ಕೊಟ್ಟು ಬಿಡಿಸ್ಕೊಂಬರೋಣ. ಅಲ್ಲಿವರೆಗೂ ಈ ಅರ್ಶಿನ ದಾರ ನನ್ನ ಕುತ್ತಿಗೆಯಲ್ಲೇ ಇರ್ಲಿ. ಅದಕ್ಕೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಸರಿನಾ ಸರ್?
ಹೆಂಡ್ತಿ, ಮೊದ್ಲಿಂದನೂ ಬೇರೆಯವ್ರ ಖುಷಿಯಲ್ಲೇ ನೀವು ಸಂತೋಷ ಕಾಣೋರು. ಏನು ಹೇಳೋಕ್ಕಾಗತ್ತೆ ನಾನು ನಿಮಗೆ? ಮತ್ತೊಂದ್ಸಲ thanks ಹೇಳ್ಬೋದು ಅಷ್ಟೆ.
ಅಣ್ಣ, ಅಣ್ಣ, ಡಾಕ್ಟರ್ ನಿನ್ನ ಕರೀತಿದ್ದಾರೆ, ಬರ್ಬೇಕಂತೆ.
ಹಾಂ, ಬರ್ತೀನಿ, ಹೋಗಿರೋ.
ಈ ತೋಳಿಗೆ ಈ ತೋಳು ಬಂದೇ ಇದ್ರೆ ನಂಗಷ್ಟೇ ಸಾಕು ಸರ್. ಈ ಪ್ರೀತಿ ಅನ್ನೋ ಶ್ರೀಮಂತಿಕೆಯಲ್ಲಿ ನಂಗೆ ಇನ್ಯಾವುದೂ ದೊಡ್ಡದಲ್ಲ.
ಹೆಂಡ್ತಿ, ಏನು ಹೇಳಿದ್ರಿ ನೀವು? ತೋಳುಗಳಿಗೆ ತೋಳ ಬಂದಿ, ಮುಂದಿನ ಸಲ ಏನು ಹೇಳಿ?
ಕೆನ್ನೆ ತುಂಬ ಮುತ್ತು. ಸರ್ ಬೇಡ ಸರ್.
ನಿಜ ಹೇಳ, ನೀವೇ ಒಂದು ಚಿನ್ನ. ನಿಮ್ಗೆ ಚಿನ್ನದ ಸರ ಇಲ್ಲ ಅಂದ್ರೆ ಏನೋ ಅನ್ಸಲ್ಲ ಅಲ್ವಾ?
ಸರ್, ಇದು ಯಾಕೋ ಜಾಸ್ತಿ ಆಗ್ಲಿಲ್ವಾ?
ಖಂಡಿತ ಇಲ್ಲ. ನನ್ನ ಹೆಂಡತಿ ಬರೀ ಚಿನ್ನ ಅಲ್ಲ, ಅಪರಂಜಿ ಚಿನ್ನ.
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು, ಗುಲಗಂಜಿ ದೋಷವು ದೋಷವು ಇರದ ಸುಗುಣಶೀಲರು. ಉರಿಯೋ ಸೂರ್ಯನು ಅವನ್ಯಾಕೆ, ಕರಗೋ ಚಂದ್ರನು ಅವನ್ಯಾಕೆ ಹೋಲಿಕೆ?
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವತೆ, ಗುಲಗಂಜಿ ದೋಷವು ದೋಷವು ಇರದ ಬಾಳ ಸ್ನೇಹಿತೆ. ಬಾಡೋ ಮಲ್ಲಿಗೆ ಹೂವ್ಯಾಕೆ, ಶಿಲೆಯ ಬಾಲಿಕೆ ಅವಳ್ಯಾಕೆ ಹೋಲಿಕೆ?
ಅಪರಂಜಿ ಚಿನ್ನವೋ ಚಿನ್ನವೋ ನನ್ನ ಮನೆಯ ದೇವರು.
Kaveri Kannada.